ಪ್ರಧಾನಮಂತ್ರಿ ಆಯುಷ್ಮಾನ್ ಭಾರತ್ ಹೆಲ್ತ್ ಮಿಷನ್ ಆ ಒಂದು ಯೋಜನೆಯಲ್ಲಿ ಇವತ್ತು ಇವರಿಗೆ ಪಾಪ 2004ರಿಂದ 2013ರವರೆಗೆ ಪ್ರೋಟೋಕಾಲ್ ಅಂದ್ರೇ ಏನು ಅಂತ ಗೊತ್ತಿರಲಿಲ್ಲ ಇವರಿಗೆ, ಪ್ರೋಟೋಕಾಲ್ ಬಗ್ಗೆನೇ ಗೊತ್ತಿರಲಿಲ್ಲ. 2004ರಿಂದ 2013ರವರೆಗೆ ಪ್ರೋಟೋಕಾಲ್ ಬಗ್ಗೆ ಗೊತ್ತಿರಲಿಲ್ಲ. 2013ರಿಂದ 2024ರವರೆಗೆ ಹಠಾತ್ತಾಗಿ ಪ್ರೋಟೋಕಾಲ್ ಅಂದರೆ ಏನು, ಪ್ರೋಟೋಕಾಲ್ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ನಾನೆಲ್ಲೂ ಕೂಡ ಪ್ರೋಟೋಕಾಲ್ ಯಾವತ್ತೂ ಕೂಡ ಉಲ್ಲಂಘನೆ ಮಾಡಿರಲಿಲ್ಲ, ನಾನು ಯಾವತ್ತೂ ಮಾಡಿರಲಿಲ್ಲ. ಯಾವುದೇ ಕಾಮಗಾರಿಗಳಿದ್ರು ಕೂಡ ಆವತ್ತಿನ ಸಂಸದರು ಮುನ್ಸ್ವಾಮಿ ಅವರು ಯಾರಿದ್ರು ಅವ್ರಿಗೂ ಕೂಡ ನಾವು ತಿಳಿಸ್ತಾ ಇದ್ವಿ, ಪತ್ರ ಕಳಿಸ್ತಾ ಇದ್ವಿ ಅಧಿಕಾರಿಗಳ ಮೂಲಕ. ನಾನು ಕೂಡ ದೂರವಾಣಿಯಲ್ಲಿ ಫೋನ್ ಮಾಡಿ ಅವ್ರಿಗೆ ಹೇಳ್ತಾ ಇದ್ವಿ. ಅವರು ಈಗ ನಾವು ಬೆಳಗ್ಗೆ 9 ಗಂಟೆಗೆ ಕಾರ್ಯಕ್ರಮ ನಿಗದಿ ಆದರೆ ಶಂಕುಸ್ಥಾಪನೆಗಳು ಏನೇ ಉದ್ಘಾಟನೆ ಏನೇ ಕಾರ್ಯಕ್ರಮಗಳಿದ್ರು ಕೂಡ 9 ಗಂಟೆಗೆ ನಾವು ಹೇಳಿದರೆ ಅವ್ರು 10 ಗಂಟೆ 10:30 ಆದರೂ ಕೂಡ ಬರ್ತಾ ಇರಲಿಲ್ಲ. ನಾವು ದೂರವಾಣಿಯಲ್ಲಿ ಮತ್ತೆ ಮಾತನಾಡಿ ಅವರು ನೀವು ಸ್ಟಾರ್ಟ್ ಮಾಡಿ ಮತ್ತೆ ನಾನು ಜಾಯಿನ್ ಆಗ್ತೀನಿ ಮಧ್ಯದಲ್ಲಿ ಎನ್ನುವಂಥದ್ದನ್ನು ಹೇಳ್ತಾ ಇದ್ವಿ, ನಾವು ಮಾಡ್ತಾ ಇದ್ವಿ. ಆದರೆ ಇವತ್ತು ಮೊನ್ನೆ ನಡೆದಂಥ ಪ್ರಧಾನಮಂತ್ರಿಗಳ ಒಂದು ಆಯುಷ್ಮಾನ್ ಭಾರತ್ ಹೆಲ್ತ್ ಮಿಷನ್ ಇದರಲ್ಲಿ ಇವತ್ತು ನಮ್ಮ ಸಂಸದರು ಹೋದಾಗ ಯಾರೋ ಬಲವಂತವಾಗಿ ಕಳಿಸಿದ್ದು, ಯಾರೋ ಬಲವಂತವಾಗಿ ಕಳಿಸಿದ್ದು ಅಂತ. ಆದರೆ ಹಿಂದಿನ ಸಂಸದರನ್ನ ನೀವು ಕಳಿಸ್ತಾ ಇದ್ರಾ? ಹಿಂದಿನ ಸಂಸದರನ್ನ ಮುನ್ಸ್ವಾಮಿ ಅವ್ರನ್ನ ನೀವು ಕಳಿಸ್ತಾ ಇದ್ರ? ಹಾಗಿದ್ರೆ ಅವ್ರಿಗೂ ಪ್ರೋಟೋಕಾಲ್ ಇದೆ, ಅವ್ರ ಕಾರ್ಯಕ್ರಮಗಳಿದೆ. ಸೆಂಟ್ರಲ್ ಗೌರ್ಮೆಂಟ್ ಇವತ್ತು 16 ಕೋಟಿ 63 ಲಕ್ಷ ಕೇಂದ್ರದ ಯೋಜನೆ, ಕೇಂದ್ರದ ಯೋಜನೆ ಅಲ್ಲಿ ಹೋಗಿ ನಮ್ಮ ಸಂಸದರು ಅಲ್ಲಿ ಮೈಕ್ ಹಿಡ್ಕೊಂಡು ಹೇಳ್ತಾ ಇದ್ರೆ ಏನ್ ದೊಡ್ಡದಾಗಿ ಕೂಗಾಡಿ ಕಿರ್ಚಾಡಿ ಬಹಳ ಅರ್ಚಾಡ್ತಾ ಇದ್ರು. ಆದರೆ ಅಲ್ಲಿ ನಿಮ್ಮ ಯೋಗ್ಯತೆಗೆ ನಿಮ್ಗೆ ಪ್ರೋಟೋಕಾಲ್ ಬಗ್ಗೆ ಮಾತಾಡ್ತೀರಾ. ಈಗ ನೀವು ಹಿಂದೆ ಎಲ್ಲ ಪ್ರೋಟೋಕಾಲ್ ಬಗ್ಗೆ 13ರಿಂದ 24ರವರೆಗೆ ಮಾತಾಡ್ತಾ ಇದ್ರಿ. ಕೇಂದ್ರ ಸರ್ಕಾರದ ಯೋಜನೆ, ಪ್ರಧಾನಮಂತ್ರಿಗಳ ಒಂದು ಭಾವಚಿತ್ರವನ್ನು ಹಾಕುವಂಥ ಯೋಗ್ಯತೆ ಇಲ್ಲ ನಿಮಗೆ. ಇವತ್ತು ಕೇಂದ್ರದ ಆರೋಗ್ಯ ಮಂತ್ರಿಗಳು JP Nadda ಅವರು ಒಂದು ಭಾವಚಿತ್ರ ಹಾಕ್ಲಿಕ್ಕೆ ಆಗಲಿಲ್ಲ. ನೀವು ನಿಮ್ಮ ತಾತ ದಿವಂಗತ ಆಂಜನೇಯ ರೆಡ್ಡಿ ಅವ್ರ ಫೋಟೋ ಹಾಕ್ತೀರಾ, ನಿಮ್ಮ ತಂದೆಯವ್ರ ಚೌಡ ರೆಡ್ಡಿ ಅವ್ರ ಫೋಟೋ ಹಾಕ್ತೀರಾ, ನಿಮ್ಮ ಅಣ್ಣ ಬಾಲಾಜಿ ರೆಡ್ಡಿ ಅವ್ರ ಫೋಟೋ ಹಾಕ್ತೀರಾ, ನಿಮ್ಮ ಮುನ್ಸಾಮ್ ರೆಡ್ಡಿ ನಿಮ್ಮ ಚಿಕ್ಕಪ್ಪ ಅವರು ಅವ್ರ ಫೋಟೋ ಹಾಕ್ತೀರಾ? ಆದರೆ ನಿಮಗೆ ಪ್ರೋಟೋಕಾಲ್ ಅರಿವಿಲ್ವೇ? ಎಲ್ಲಿ ನೀವು ಪ್ರೋಟೋಕಾಲ್ ಮೇಂಟೈನ್ ಮಾಡ್ತಾ ಇರ್ತಕ್ಕಂಥದ್ದು? ನೀವು ಬೇರೆಯವ್ರ ಬಗ್ಗೆ ಪ್ರೋಟೋಕಾಲ್ ಬಗ್ಗೆ ಮಾತಾಡ್ತೀರಲ್ಲ. ಬಹುಶಃ ನಮ್ಮ ಮಂತ್ರಿಗಳಿಗೆ ಇನ್ನೊಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ನೀವು ಇನ್ನೊಂದು 4 ಫೋಟೋ ಬಿಟ್ಬಿಟ್ಟಿದ್ದೀರ. ಆ 4 ಫೋಟೋ ಹಾಕಿದ್ರೆ ಪರಿಪೂರ್ಣ ಆಗ್ತಾ ಇತ್ತು ಆ ಕಾರ್ಯಕ್ರಮ. ಆ 4 ಫೋಟೋ ಯಾವಪ್ಪ ಅಂದ್ರೆ ನಿಮ್ಮ ಅಜ್ಜಿಯವ್ರದ್ದೊಂದು ಫೋಟೋ ಹಾಕ್ಬೇಕಾಗಿತ್ತು, ಅಮ್ಮನವ್ರದ್ದೊಂದು ಫೋಟೋ ಹಾಕ್ಬೇಕಾಗಿತ್ತು, ನಿಮ್ಮ ಅತ್ತಿಗೆಯವ್ರದ್ದೊಂದು ಫೋಟೋ ಹಾಕ್ಬೇಕಾಗಿತ್ತು, ನಿಮ್ಮ ಶ್ರೀಮತಿಯವ್ರದ್ದೊಂದು ಫೋಟೋ ಹಾಕ್ಬಿಟ್ಟಿದ್ರೆ ಆ ಕಾರ್ಯಕ್ರಮ ಬಹಳ ಪರಿಪೂರ್ಣವಾಗಿ ಆಗ್ತಾ ಇತ್ತು. ನೀವು ನಮಗೆ ಹೇಳ್ತೀರಾ ನೀವು ಪ್ರೋಟೋಕಾಲ್ ಬಗ್ಗೆ? ಆಮೇಲೆ.